ಪೂರಕ್ಲೆಲ ಸೊಲ್ಮೆಲು ಯಾನ ಚಂದ್ರಿಕಾ ನಿಕ್ಲೆನ್ ಮಾತೆರೆನ್ಲ ಮೋಕೆಡ್ ಎತ್ಕೊನೊಂದುಲ್ಲೆ. ಇನಿ ನಮ ಕೋರಿದ ಪಲ್ಲೆ ಕರಿಯಟ್ಟದ ಒಂಜಿ ರೋಸ್ಟ್ ಮಲ್ಪುಗ. ಮಸ್ತ್ ಚೋಕಾಪುಂಡು ಈ ಫ್ರೈ. ಕಡೆ ಮುಟ ಸ್ಕಿಪ್ ಮಲ್ಪಂದೆ ತೋಲೆ, ಇಷ್ಟ ಆಂಡ ಆಯ್ನಾತ್ ಜನಕ್ ಶೇರ್ ಮಲ್ಪುಲೆ. ಐಕಿತ್ತೆ ನಮ್ಮ ಸುರುಕು ಒಂಜಿ ಮಸಾಲ ರೆಡಿ ಮಲ್ಪುಗ. ಐಕೆ ಯಾನೊಂಜಿ ಪ್ಯಾನ್ಗ್ ತುಲೆ ಮುಕ್ಕಾಲ್ ಚಮಚದಾತ್ ಜೀರಿಗೆ ಪಾಡಿಯೆ, ಹದೋಟು ಒಂಜಿ ಚಮಚದಾತ್ ಯಾವುಂಡು, ಬೊಕ ಹದೋಟು ಮೂಜಿ ಚಮಚದಾತ್ ಕೊತ್ತಂಬರಿ, ಬೊಕ ಹದೋಟು ಒಂಜೇ ಕಾಲ್ ಚಮಚದಾತ್ ಎಡ್ಡೆ ಮುಂಚಿ, ಚೂರು ಅಂಚಿಂಚಾಂಡಲ ದಾಲ ಆಪುಜಿ ಈ ಸಾಮಾನ್ ಪೂರ. ಐಕ್ ಒಂಜಿ ಎಲೆನ್ಮ ಕೆಂಪು ಮುಂಚಿ, ಒಂದು ಕೆಂಪು ಮುಂಚಿ ಆತ್ ಖಾರ ಇಜ್ಜಿ. ಉಂದೆನ್ ಪೂರ ಪಾಡ್ದು ಒಂತೆ ನಮ್ಮ ಎಣ್ಣೆ ಪಾಡಂದನೆ ಪೊತ್ಪೊಡು. ಎಣ್ಣೆ ಪೂರ ಪಾಡ್ರೆ ಅಂಚನೆ ಪೊತ್ಪೊಡು. ಒಂದು ಶೋಕು ಕಮ್ಮೆನ ಬನ್ನೆಟ ಪೊತ್ಪುಗ. ಇತ್ತೆ ಒಂದು ಒಂತೆ ಪೊರ್ತು ಪೊತ್ತುದು ಹಾಕಿನ ನಮ್ಮ ಒಂತೆ ಬೇವಿರೆ ನೆಕ್ ಪಾಡೊನ್ಗ. ಬೇರ್ ಸೊಪ್ಪು ಅವೆಲ್ಲ ಎಣ್ಣೆ ಪಾಡಂದನೆ ಶೋಕು ಪೊತ್ಪೊಡು. ಬೊಕ ಒಂದು ಪೊತ್ತುದು ಹಾಕಿನ ನೇನು ಗ್ಯಾಸ್ ಬಂದ್ ಮಲ್ತೆ ಅನ್ನೊಂದು ಚಪ್ಪೆ ಅವರೆ ದೀಪೆ. ಒಂದು ಚಪ್ಪೆ ಹಾಕಿನ ನಮ್ಮ ಪೊಡಿ ಮಲ್ತೊನೊಡು. ಇತ್ತೆ ತುಲೆ ಒಂದು ಚಪ್ಪೆ ಆಂಡ ಒಂದು ಮಿಕ್ಸಿ ಜಾರ್ಗ್ ಪಾಡ್ದು ಉಂದೆನ್ ಪೊಡಿ ಮಲ್ತೊನ್ಗ. ಒಂಜಿ ವೇಳೆ ನಿಕಲ ಕೊತ್ತಂಬರಿದ ಪೊಡಿ, ಜೀರಿಗೆ ಪೊಡಿ ಅಂಚ ಇತ್ತಂಡ ಅಂಚಲ ಪಾಡೊಲಿ. ಇಂಚ ಪೊತ್ತುದು ಪಾಡ್ನಂತೆ ಕಮ್ಮೆನ ಶೋಕು ಬರ್ಪುಂಡು. ಇತ್ತೆ ತುಲೆ ಒಂದು ಪೊಡಿ ರೆಡಿ ಆಂಡ್. ಮುಲ್ಪ ಯಾನ್ ಉಂದು ಪಲ್ಲೆ ಕರಿಯಟ್ಟ ಕೋರಿದ ದೆತ್ತೊಂದೆ ಉಂದೆನ್ ಶೋಕು ಕ್ಲೀನ್ ಮಲ್ತ್ ದೀವೊಂದೆ. ನೆಕ್ಕಿತ ನಮ್ಮ ಪೊಡಿ ಮಲ್ತಿನ ಆ ಮಸಾಲೆನ ಪಾಡ್ಗ. ಒಂಜಿ ವೇಳೆ ಮಸಾಲೆ ಇಜ್ಜಿ ನಾನು ಸುರುಕೆ ಪಂಡೆ. ಒಂಜಿ ಚಮಚ ಜೀರಿಗೆ, ರಡ್ಡ್ ಚಮಚ ಕೊತ್ತಂಬರಿ, ಬೊಕ ಒಂಜಿ ಚಮಚ ಎಡ್ಡೆ ಮುಂಚಿ ಪಾಡೊಡು. ಅವೆಡ್ ಬೊಕ ಮುಲ್ಪ ಯಾನ್ ಮಂಜಲ್ದ ಪುಡಿ, ಉಪ್ಪು ಬೊಕ ಒಂಜಿ ಚಮಚ ಗರಂ ಮಸಾಲ, ಬೊಕ ಒಂಜಿ ರಡ್ಡ್ ಚಮಚದಾತ್ ಪುನ್ಕೆದ ಪುಳಿತ ನೀರು ಪಾಡಿಯೆ. ಮಂಜಲ್ದ ಪುಡಿ ಒಂತೆ ಯಾವು, ಅಂಚನೆ ಉಪ್ಪು ನಿಕಲ್ನ ಅನುಸಾರ ಪಾಡೊನ್ಲೆ. ಉಂದೆನ್ ಶೋಕು ಬೆರದು ನಮ ಒಂಜಿ ಇರುವರ್ದು ಮುಪ್ಪ ನಿಮಿಷ ಅಂಚನೆ ದೀದ್ ಬುಡ್ಕ. ಇತ್ತೆ ತುಲೆ ಒಂಜಿ ಮುಪ್ಪ ನಿಮಿಷ ಆಂಡ್ ಉಂದೆನ್ ನಮ ದೀದ್. ನಿಕ್ಲೆ ಅರ್ಜೆಂಟ್ ಇತ್ತಂಡ ಬೇಗಲ ಮಲ್ತೊನುಲಿ, ಮಸ್ತ್ ಶೋಕ್ ಆಪುಂಡು ಇಂಚ ಮಲ್ತುಂಡ. ಇತ್ತೆ ತುಲೆ ಒಂಜಿ ಅರ್ಧ ಗಂಟೆ ಹಾಕಿನ ಯಾನ್ ಒಂಜಿ ಬಾಣಲೆಗ್ ಒಂತೆ ಎಣ್ಣೆ ಪಾಡುವೆ, ಒಂಜಿ ರಡ್ಡ್ ಚಮಚದಾತ್ ಎಣ್ಣೆ, ಬೊಕ ರಡ್ಡ್ ಮೀಡಿಯಂ ಸೈಜ್ ನೀರುಳ್ಳಿನ ಸಣ್ಣ ಮುರ್ದು ಪಾಡ್ಯೆ. ಉಂದೆನ್ ಶೋಕು ನಮ ಇಂಚ ಫ್ರೈ ಮಲ್ಪೊಡು. ಉಂದು ಒಂತೆ ಫ್ರೈ ಆವಡ್ ಎಣ್ಣೆದೊಟ್ಟಿಗೆ. ಇತ್ತೆ ಮುಲ್ಪ ನಮ ಒಂಜಿ ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಪಾಡ್ಗ. ಬೋಡಾಂಡ ಸಣ್ಣ ಕೊಚ್ಚಿದ್ಲ ಪಾಡೊಲಿ ಶುಂಠಿ ಬೆಳ್ಳುಳ್ಳಿನ. ಯಾನ್ ಮುಲ್ಪ ಪೇಸ್ಟ್ನ ಪಾಡ್ಯೆ. ಉಂದೆನ್ಲ ಶೋಕು ಎಣ್ಣೆದೊಟ್ಟಿಗೆ ಫ್ರೈ ಮಲ್ಪೊಡು. ಇತ್ತೆ ಯಾನ್ ಮುಲ್ಪ ಒಂಜಿ ರಡ್ಡ್ ಕಾಯಿ ಮುಂಚಿನ್ಲ ಮುರ್ದು ಪಾಡೊಂದುಲ್ಲೆ. ಜಾಸ್ತಿ ಖಾರ ಬೋಡುತ್ತನ ಜಾಸ್ತಿಲ ಪಾಡೊನುಲಿ. ಯಾನ್ ಒಂಜಿ ಮೂಜಿ ಕಾಯಿ ಮುಂಚಿ ಮುರ್ದು ಪಾಡ್ಯೆ. ಒಂತೆ ಬೇರ್ ಸೊಪ್ಪುಲ್ಲ ಪಾಡೊಂದುಲ್ಲೆ. ಉಂದೆನ್ ಪೂರ ನಮ್ಮ ಶೋಕು ಫ್ರೈ ಮಲ್ಪುಗ.
ಒಂಚೂರು ಕಮ್ಮೆನ ಬನ್ನೆಟ ಫ್ರೈ ಮಲ್ತಂಡ ಯಾವು ನೀರುಳ್ಳಿದಲ ಡಾರ್ಕ್ ಬ್ರೌನ್ ಆವೊಡೊಂದಿಜ್ಜಿ. ನೆಕ್ಕ್ ಟೊಮೆಟೊ ಪೂರ ದಾಲ ಬೊಡ್ಚಿ, ಮಸ್ತ್ ಶೋಕ್ ಆಪುಂಡು ಇಂಚನೆ ಮಲ್ತಂಡ. ಇತ್ತೆ ನಮ ಸುರುಕೆ ಬೆರದೀತಿನ ಪಲ್ಯ ಕರಿಯಟ್ಟ ನೆಕ್ಕ್ ಪಾಡ್ದ್ ಶೋಕು ಮಿಕ್ಸ್ ಮಲ್ಪುಗ. ಉಂದು ಬೇಗಲ ಆಪುಂಡು ಕಜಿಪು. ಪೂರಿ, ಚಪಾತಿ, ದೋಸೆ, ನುಪ್ಪು ದೊಟ್ಟುಗೆಲ ಮಸ್ತ್ ಶೋಕ್ ಆಪುಂಡು. ಖಾರ ಖಾರ ಆದ್ ತಿನಿಯರೆಗ್ ಮಸ್ತ್ ಖುಷಿ ಆಪುಂಡು ತುಲೆ ಫ್ರೆಂಡ್ಸ್. ಇತ್ತೆ ಉಂದೆನ್ ಶೋಕು ಬೆರದ್ ನಮ ಚೂರೇ ಚೂರ್ಲ ನೀರು ಪಾಡ್ರೆ ಪೋಡ್ಚಿ. ನಮ ಡ್ರೈ ಮಲ್ತೊಂದುಲ್ಲ ರೋಸ್ಟ್, ಅಂಚಾದ್ ನಿಕುಲು ನೀರು ಪಾಡ್ಯರೆ ಪೋಡ್ಚಿ. ಇತ್ತೆ ಉಂದೆನ್ ಶೋಕು ಬೆರದ್ ನಮ ಮುಚ್ಚಳ ಮುಚ್ಚಿದ್ ಒಂತೆ ಪೊರ್ತು ಲೋ ಫ್ಲೇಮ್ಡೆ ಬೇಯ್ಪವೊಡು. ಅವು ನೀರು ಬುಡ್ನೇಟ ಒಂತೆ ಲೋ ಫ್ಲೇಮ್ಡೆ ಬೇಯ್ಪವೊಡು. ತುಲೆ ಅವು ಶೋಕು ನೀರು ಬುಡ್ತುಂಡು. ನನ ಗ್ಯಾಸನ್ನು ಹೈ ಫ್ಲೇಮ್ಡ್ ದೀವೊಡು. ಉಂದು ಶೋಕು ನೀರು ಬುಡ್ತುಂಡು. ನಮ ನೀರು ಚೂರ್ಲ ಪಾಡ್ದಿಜ ಅಂಡಲ ಅವು ನೀರು ಬುಡ್ತುಂಡು. ಇತ್ತೆ ನಮ ಹೈ ಫ್ಲೇಮ್ಡೆ ಓಪನ್ ಮುಚ್ಚಲ ದೀವಂದೆನೆ ಉಂದೆನ್ ಬೇಯ್ಪವೊಡು. ಬೇಗ ಬೇಯ್ಪುಂಡ್ಲ. ಇತ್ತೆ ಯಾನ್ ಮುಲ್ಪ ತುಲೆ ಕೊತ್ತಂಬರಿ ಸೊಪ್ಪುದ ದಂಟನ್ನು ಮೂರ್ದು ಪಾಡೊಂದುಲ್ಲೆ. ಕೊತ್ತಂಬರಿ ಸೊಪ್ಪುದ ದಂಟು ಅವೆಲ್ಲ ನೆಕ್ಕ್ ಶೋಕು ಬೆರದು ಗ್ಯಾಸನ್ನು ಹೈ ಫ್ಲೇಮ್ಡೆ ಓಪನ್ ಆದ್ ಬೇಯ್ಪಾಗ ಮುಚ್ಚಳ ಮುಚ್ಚಂದೆ. ನೆಟ್ಟಿತ್ತಿನ ನೀರು ಪೂರ ಡ್ರೈ ಆವೊಡು, ಆತ್ನೇಟ ಬೇಯ್ಪಂಡ ಆಂಡ್. ನಿಕ್ಲೆ ಗ್ರೇವಿ ಗ್ರೇವಿ ಬೋಡೊಂದಿತ್ತನ ಇತ್ತೆ ಮುಚ್ಚಳ ಮುಚ್ಚಿದೆ ಒಂತೆ ಪೊರ್ತು ಬೇಯ್ಪಂಡ ಆಪುಂಡು. ಇತ್ತೆ ತುಲೆ ಒಂದು ರೋಸ್ಟ್ ಆವೊಂದು ಬತ್ತುಂಡು. ತುಲೆ ರೋಸ್ಟ್ ಆವೊಂದು ಬತ್ತುಂಡು. ಐಟಿತ್ತಿನ ನೀರ್ದ ಪಸೆ ಪೂರ ತುಲೆ ಖಾಲಿ ಆಂಡ್ ಪಂಡ ಆಜಿಂಡು. ನಮ ಮುಚ್ಚಳ ಮುಚ್ಚಂದೆ ಬೇಯ್ಪದ್ನೆದಾತ್ರ ಅವು ಶೋಕು ಆಜಿಂಡು, ಡ್ರೈ ಆಂಡ್. ಉಂದು ಚಪ್ಪೆ ಹಾಕಿನ ಬೊಕ್ಕಲ ಡ್ರೈ ಆಪುಂಡು. ಇತ್ತೆ ಗ್ಯಾಸ್ ಆಫ್ ಮಲ್ಪುಗ ಆಂಡ್. ಉಂದು ಮೇಲುಗು ಚೂರು ಕೊತ್ತಂಬರಿ ಸೊಪ್ಪು ಪಾಡೊಂದುಲ್ಲೆ. ಎಡ್ಡೆ ಕಮ್ಮೆನದ ರುಚಿ ಆಯಿನ ಕೋರಿದ ಪಲ್ಲೆ ಕರಿಯಟ್ಟದ ರೋಸ್ಟ್ ಮಸ್ತ್ ಶೋಕ್ ಆಪುಂಡು ಫ್ರೆಂಡ್ಸ್. ಖಂಡಿತ ಒರ ಟ್ರೈ ಮಲ್ಪಲೆ. ನಿಕ್ಲೆ ತೂನಗನೆ ಗೊತ್ತಾವೊಂದಿಪ್ಪು ಏತ್ ಶೋಕು ಬೈದುಂಡು, ಆತೇ ರುಚಿಲ ಉಂಡು. ನಿಕ್ಲೆಗ್ ಇಷ್ಟ ಆಂಡ ಆಯ್ನಾತ್ ಶೇರ್ ಮಲ್ಪಲೆ, ಲೈಕ್ ಮಲ್ತ್ ಕಮೆಂಟ್ ಮಲ್ಪರೆ ಮರಪೊಡ್ಚಿ. ಅಂಚನೆ ನಮ್ಮ ಚಾನೆಲ್ಗ್ ಸಬ್ಸ್ಕ್ರೈಬ್ ಮಲ್ದಿಜಾಂಡ ಸಬ್ಸ್ಕ್ರೈಬ್ ಮಲ್ತು ಬರೀ ಟಿಪ್ಪುನ ಬೆಲ್ ಬಟನ್ ಆಲ್ ಪಂದ್ ಪ್ರೆಸ್ ಮಲ್ತರ್ಡ ಒವ್ವೇ ವಿಡಿಯೋ ಪಾಂಡಲ ನಿಕ್ಲೆಗ್ ಫಸ್ಟ್ ನೋಟಿಫಿಕೇಶನ್ ತಿಕ್ಕೊಂಡು. ಇಂಚಿನನೆ ಮಸ್ತ್ ವಿಡಿಯೋನು ಎಡ್ಡೆಡ್ಡೆ ವಿಡಿಯೋನು ಪೂರ ಯಾನ್ ಅಪ್ಲೋಡ್ ಮಲ್ದೆ, ಅವೆಲ್ಲ ವರ ತೂಲೆ ನಮ್ಮ ಚಾನಲ್ಡ್. ತೂನನೆ ಗೊತ್ತಾಪುಂಡು ಏತ್ ಶೋಕಾದ್ ಪಲ್ಯ ಕರಿಯಟ್ಟದ ರೋಸ್ಟ್ ರೆಡಿ ಆಂಡ್. ತುಲೆ ನಿಕ್ಲೆ ಒಂಜಿ ಪೀಸ್ ಮುಲ್ಪ ದೆತ್ತ್ ತೋಜ್ಪಾವೊಂದುಲ್ಲೆ. ಚಪ್ಪೆ ಹಾಕಿನ ಬೊಕ್ಕಲ ಡ್ರೈ ಆಪುಂಡು. ಕಡೆ ಮುಟ ತೂಯಿನೆಕ್ ನಿಕ್ಲೆನ್ ಮಾತೆರೆಲ ಮಸ್ತ್ ಧನ್ಯವಾದ.